ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ನೇಗಿನಹಾಳ ಗ್ರಾಮದಲ್ಲಿ ನಡೆದ ಶ್ರೀ ಬಾಬಾ ಸಾಹೇಬ ಪಾಟೀಲ್ ಜನಪ್ರಿಯ ಶಾಸಕರು ಚೆನ್ನಮ್ಮನ ಕಿತ್ತೂರು ಇವರ ಬೆಂಬಲಿಗರಾದ ಶ್ರೀ ಶಿವನಗೌಡ ಡಿ ಪಾಟೀಲ್ ಅವರ ನೇತೃತ್ವದಲ್ಲಿ ಹಾಗೂ ಗ್ರಾಮದ ಹಿರಿಯರ ಸಹಕಾರದೊಂದಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ದಾಸ್ತಿಕೊಪ್ಪ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ಅಭ್ಯರ್ಥಿಗಳಿಂದ ಜನಪ್ರಿಯ ಶಾಸಕರಾದ ಶ್ರೀ ಬಾಬಾ ಸಾಹೇಬ ಪಾಟೀಲ್ ಅವರ ಗೃಹ ಕಚೇರಿಯಲ್ಲಿ ಭೇಟಿಯಾಗಿ ಸನ್ಮಾನ ಮಾಡಲಾಯಿತು.
ಇಲ್ಲ, ಹಾಕ್ ನಡೀತೈತೆ, ಹಾಕ್ ನಡೀತೈತೆ, ಅದಕ್ಕೆ ಹಾಕ್ತೇನೆ.
ನೋಡಿ ನಾನು
ಅಲ್ಲ, ಚಾನ್ಸ್ ಹೊಡಿಯೋದ್ ನೋಡ್ರಿ. ಹಂಗಲ್ಲ, ಮಾಲಿ ನಾನು ಹಾಕನ್ ಚಾನ್ಸ್ ಹೊಡಿಯೋದ್ ಹೇಳ್ತಾರೆ.
ಈಗ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಿವನಗೌಡ ಪಾಟೀಲ್ ಅವರು ಒಂದೆರಡು ಮಾತುಗಳನ್ನ ಅಭಿನಂದನೆಗಳನ್ನು ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಾನ್ಯ ಎಲ್ಲ ಸದಸ್ಯರನ್ನ ನಮ್ಮ ಶಾಸಕರ ವತಿಯಿಂದ ಸನ್ಮಾನ ಕಾರ್ಯಕ್ರಮ.
ಅಣ್ಣ,
ನಾ ಕುಂದ್ರಿ, ಹಂಗ ಕುಂದ್ರಿ.
ಅಣ್ಣ, ಫೋಟೋ ಆಮ್ಯಾಗ ಎಲ್ಲ ನಿಂದಿಸ್ಕೊ ಹೊಡ್ಯಾಕೆ ಬರತ್ತು.
ಇಲ್ಲ, ಇಲ್ಲ, ಎಲ್ಲ
ಎಲ್ಲರೂ ಒಮ್ಮೆ ಇದು ಮಾಡಕ್ಕೆ ಬರ್ತದೆ.
ಹಿಂಗ.
ಎಲ್ಲರೂ ಒಮ್ಮೆ ಇದು ಮಾಡೋಲ್ರಿ.
ಬಿಚ್ಕೊಡ್ರಿ ಶಾಲ್, ಶಾಲ್ ಬಿಚ್ಕೊಡ್ರಿ ಶಾಲ್. ಹಂಗೆ ಕೊಟ್ಬಿಡೋರು.
ಹಾಗೂ ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅವರು ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಶುಭ ಕೋರಿ ಸನ್ಮಾನಿಸಿದರು. ಕೆಪಿಸಿಸಿ ಸದಸ್ಯರಾದ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು ಮಾತನಾಡಿ ಶುಭ ಕೋರಿದರು. ಈ ವೇಳೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿಗಾರರು ರುದ್ರಪ್ಪ, ಹುಬ್ಬಳ್ಳಿ.
ದಾಸ್ತಿಕೊಪ್ಪ ಗ್ರಾಮದ ಪ್ರಾಥಮಿಕ ಸಹಕಾರಿ ಕೃಷಿ ಪತ್ತಿನ ಮತ್ತು ಎಲ್ಲ ಸದಸ್ಯರೇ ಹಾಗೂ ಗ್ರಾಮದ ಹಿರಿಯರೇ, ಬಹುತೇಕ ನಿಮ್ಮ ಊರಾಗ ಯಾವಾಗಿದ್ರೂ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ದಾಟ್ಕೊಂತ ಹೋಗಿ ಒಮ್ಮೆ ಆಗಿರ್ಬೇಕು ಬಹುತೇಕ. ಆಗೇನಿಲ್ಲ. ಅದು ಒಳ್ಳೆ ಏನಾದ್ರು ಬೆಳವಣಿಗೆ ಇವೆಲ್ಲ. ಒಳ್ಳೆ ಎಲೆಕ್ಷನ್ ಮಾಡೋದ್ರಿಂದ ಸೊಸೈಟಿಗೂ ಬರೀ, ಅದ್ರ ಜೊತೆ ಅಲ್ಲಿ ಎಕ್ಸ್ಪೆಂಡಿಚರ್ ಮಾಡಿ ಬಂದ್ರಿಂದ ಮತ್ತು ಸೊಸೈಟಿಯಾಗ ಕೆಬ್ರಿ ತಿನ್ನುವಂಥ ಪ್ರವೃತ್ತಿ ಬೆಳೀತದೆ. ಅದನ್ನು ಸೈಡ್ ಲೈನ್ನಾಗ ಇಟ್ಕೊಂಡು ಒಂದು ಒಳ್ಳೆ ರೀತಿಯಿಂದ ಯಾರು ನಡೆಸ್ಕೊಂಡು ಹೊಂಟಾರ ಅವ್ರ ಕೈಯಾಗ ಸೊಸೈಟಿ ಕೊಡುವುದು ಉತ್ತಮ. ಯಾಕಂದ್ರೆ ಅಲ್ಟಿಮೇಟ್ಲಿ ಏನು ಬೇಕಂತಂದ್ರೆ ಸೊಸೈಟಿಗೆ ಪ್ರತಿಯೊಬ್ಬ ರೈತರಿಗೂ ಅವನ ಅವಶ್ಯಕತೆ ಇದ್ದಾಗ ಅವ್ನ ಸಾಲ ಮತ್ತು ಗೊಬ್ಬರ ಮತ್ತೊಂದು ಏನು ಬೇಕಾಗೈತೆ ಅದು ಪೂರೈಕೆ ಮಾಡುವಂಥ ಸೊಸೈಟಿ ಕರ್ತವ್ಯ. ಬಹುತೇಕ ಭಾಳಷ್ಟು ಸೊಸೈಟಿಗಳು ಈ ಸಿಸ್ಟಮ್ ಬಿಟ್ಟು ಬೇರೆ ಏನೇನೋ ಹುಡ್ಕೊಂಡ್ಬಿಟ್ಟಾವ. ಪ್ರಾಮಾಣಿಕವಾಗಿದ್ದಂಥ ರೈತರಿಗೆ ಸಾಲನೂ ಹಂಚುವಲ್ರು, ಅವ್ರು ಏನು ಮಾಡ್ಬೇಕಾಗೈತಿ ಆ ಉದ್ಯೋಗ ಬಿಟ್ಟು ಬೇರೆ ಉದ್ಯೋಗ ಮಾಡಕ್ಕೆ. ಅದಕ್ಕೆ ಆ ಕಡೆ ಭಾಳ ಲಕ್ಷ್ಯ ಕೊಡ್ದ ನೀವು ನಿಮ್ಮ ರೈತರಿಗೆ ಏನು ಮ್ಯಾಕ್ಸಿಮಮ್ ಲೋನ್ ಮುಟ್ಟಿಸ್ಬೇಕು, ಅವ್ರಿಗೆ ಮುಟ್ಟಿಸ್ಬೇಕು. ಯಾಕಂದ್ರೆ 0% ಮತ್ತು ಎಲ್ಲೂ ಈ ಸೌಲಭ್ಯ ಸಿಗಲ್ಲ ಬೇರೆ ನ್ಯಾಷನಲೈಸ್ ಬ್ಯಾಂಕ್ಸ್ಗೆ ಅಥವಾ ಕೋಆಪರೇಟಿವ್ ಬ್ಯಾಂಕ್ಸ್ಗೆ.
ಸಂಘದ ಚುನಾವಣೆಯಲ್ಲಿ ನಮ್ಮ ದಾಸ್ತಿಕೊಪ್ಪ ಗ್ರಾಮದ ಎಲ್ಲ ಹಿರಿಯರ ಒಂದು ಆಶೀರ್ವಾದ ಜೊತೆಗೆ ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಬಾಬಾ ಸಾಹೇಬ ಪಾಟೀಲ್ರವರ ಒಂದು ಶಕ್ತಿ ಮತ್ತು ಅವರ ಒಂದು ಮಾರ್ಗದರ್ಶನದೊಳಗೆ ನಾವೆಲ್ಲರೂ ಇವತ್ತು ಒಂದು ಚುನಾವಣೆಯನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡೆವು. ಆ ಅವಿರೋಧದ ಒಂದು ಹಿಂದೆ ಅನೇಕ ನಮ್ಮ ಊರಿನ ಹಿರಿಯರು, ಕಾಂಗ್ರೆಸ್ ಕಾರ್ಯಕರ್ತರು, ಗಣ್ಯರು, ಅದ್ರ ಜೊತೆಗೆ ದಿಟ್ಟ ನಿರ್ಧಾರವನ್ನು ಹೊಂದಿದಂಥ ನಮ್ಮ ರೋಹಿಣಿ ಅಕ್ಕರ ಒಂದು ಶಕ್ತಿ ನಮ್ಮೆಲ್ಲರಿಗೂ ಇತ್ತು. ಅದಕ್ಕೆ ಅವರ ಶಕ್ತಿ ಮತ್ತು ಎಲ್ಲರ ಹಿರಿಯರಿಂದ ನಾವು ಅವಿರೋಧ ಆಯ್ಕೆಯು ಒಂದು ನಮ್ಮ ಸಂಘದ ಒಂದು ಏಳಿಗೆಗಾಗಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ದುಡಿತೇವಂತ ಅವ್ರ ಮುಂದೆ ಹೇಳ್ಕೊಂಡು ನಾನು ಎರಡು ಮಾತು.
ಶಿವನಗೌಡ ಅಂದ್ರೆ ನನಗೆ ಖಾಸ ಅಣ್ಣ, ಅನ್ನಕ್ಕಿಂತ ಹೆಚ್ಚು. ಆಲ್ಮೋಸ್ಟ್ ಅವರೆಲ್ಲ ಪ್ಯಾನಲ್ನವ್ರು ಕುಡ್ಕೊಂಡು ಇವತ್ತು ತಾವೆಲ್ಲ ಅವಿರೋಧವಾಗಿ ಆಯ್ಕೆಯಾಗಿ ಇವತ್ತು ನಮ್ಮ ಮನೆ ಬಂದದಕ್ಕೆ ನಮಗೆ ಭಾಳ ಖುಷಿ ಆಗೈತಿ. ಅದಕ್ಕೆ ನಮ್ಮೆಲ್ಲ ಒಂದು ಬಾಬಾ ಸಾಹೇಬ್ ಪಾಟೀಲ್ರ ವತಿಯಿಂದ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ, ಯಾಕಂದ್ರೆ ಈಗಾಗಲೇ ನಾನು ಒಂದು ಸೊಸೈಟಿ ಅಧ್ಯಕ್ಷ ಇರೋದ್ರಿಂದ ನನಗೂ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಗೊತ್ತಾಗೈತಿ. ಅದ್ರಾಗ ಧನ್ಯರನು ಸೊಸೈಟಿಗಳ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನು ಹೊಂದಿದಂಥವ್ರು. ಹಿಂಗಾಗಿ ಈಗಾಗಲೇ ನಮ್ಮಲ್ಲಿ ಇರುವಂಥ ಸೊಸೈಟಿಗಳನ್ನ ಒಂದು ಮೇಲ್ದರ್ಜೆಗೇರಿಸುವಂಥ ಕೆಲಸ ಬಾಬಾ ಸಾಹೇಬ್ ಪಾಟೀಲ್ ಮಾಡ್ಯಾರ. ಅದೇ ತರನಾಗಿ ನಿಮಗೂ ಸಹಿತ ಅವ್ರಿಗೆ ಕೋಆಪ್ರೇಷನ್ ಇರ್ತೈತಿ. ಈಗ ನಾವು ಕುರ್ಚಿ ಮೇಲೆ ಕುಂತಂಥ ವ್ಯಕ್ತಿಗಳು ಏನಪ್ಪ ಅಂತಂದ್ರೆ ಬರೀ ಕುರ್ಚಿಗಾಗಿ ನಾವು ಇದನ್ನ ಮಾಡ್ದೆ ಇವತ್ತು ನಾವು ಜನರ ಏಳಿಗೆಗಾಗಿ ನಾವೆಲ್ಲ ಒಂದು ಸ್ವಲ್ಪ ಅವ್ರಿಗೆ ಕೋಆಪ್ರೇಟ್ ಮಾಡ್ಬೇಕಾಕೈತಿ. ಅದಕ್ಕಾಗಿ ಈಗ ದನ್ಯರು ಹೇಳ್ದಂಗೆ ನೀವು ಏನಪ್ಪ ಅಂದ್ರೆ ಆ ಸೊಸೈಟಿ ಮ್ಯಾಗ ಕುಂತೇವಂತಂದ್ರೆ ಬರೀ ಅಲ್ಲಿದ್ದಂಥದ್ದು ಅಷ್ಟೇ ಲೋನ್ಗಳು ಡಿಸ್ಟ್ರಿಬ್ಯೂಟ್ ಮಾಡೋದಲ್ಲ ಅಷ್ಟೇ ಅಲ್ಲ, ಈಗಾಗಲೇ ನನ್ನ ಸೊಸೈಟಿನೂ ಭಾಳ ಕಡಿಮೆ ಐತನ ಅಮೌಂಟ್. ಅದಕ್ಕೆ ನಾವು ಏನು ಮಾಡೀವಿ, BDP loan ಕೊಟ್ರಾತು, ಏನೋ ಒಂದು ಬೀಜ ಗೊಬ್ಬರ ತೊಗೊಂಡಾದ್ರೂ ಮಾಡಿರಾತು. ಆಮೇಲೆ ಆಲ್ಮೋಸ್ಟ್ ಅಂದ್ರೆ ಅಲ್ಲಿ ಏನು ನಮಗೆ ಅವಶ್ಯ ಐತಲ್ಲ ಅದನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸ ಮಾಡಿ ಆದಷ್ಟು ಆ ಸೊಸೈಟಿನ ಒಂದು ಮೇಲಕ್ಕೆ ಅಂದ್ರೆ ಅದಕ್ಕೆ ಏನಾದರೂ ಒಂದು ಇನ್ಕಮ್.